ಅಲ್ಲ, ಬೇರೆಯವ್ರಿಗೆಲ್ಲ ಹತ್ತಿಸ್ಬೇಕು. ರೆಕಾರ್ಡ್ ಮಾಡ್ಕೊತೀಯ, ಮಾಡ್ಕೋ. ಕಪಿ ಕಪಿ.
ಹಾಂ, ಸ್ಟಾರ್ಟ್ ಮಾಡು. ಯಾಕೆ ಬೈಯೋದು?
ಯಾಕೆ ಅಂದರೆ ಇವಾಗ ನೋಡು, ನಾನು ಕೆಲಸ ಇಲ್ಲ, ಕಾರ್ಯ ಇಲ್ಲ, ಏನು ಕೆಲಸ ಮಾಡೋಕ್ಕೂ ಮೂಡಿಲ್ಲ.
ಹಾಂ,
ಹಾಂ, ಹತ್ತಿಸ್ಬಿಟ್ಟಲ್ಲ.
ನಾನು
ಇನ್ಯಾರು ಹತ್ತಿಸಿದ್ರು? ಕೆಮ್ಮು, ನೆಗಡಿ, ತಲೆನೋವು ಎಲ್ಲ ಇವಳೆ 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 ಕಪಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ನಾನು ನೋಡಿದ್ರೆ ಒಂದು ವಾರದಿಂದ ಅಡ್ಮಿಟ್ ಆಗಿರೋ ಪೇಷಂಟ್ ಥರ ಕಾಣ್ತಾ ಇದ್ದೀನಿ. ಏನಾಗಿದೆ ನನಗೆ
ಏನಾಗೋದೋ ನನಗೂ ಅದೇ ಆಗಿರುತ್ತೆ.
ಹೇಳು, ಏನಾಗಿದೆ?
ಏನು ಕೆಮ್ಮಲು, ನೆಗಡಿ, ತಲೆನೋವು, ಜ್ವರ.
ಹ್ಞೂ, ಜ್ವರ, ತಲೆ ಒಳಗಡೆ ಎಲ್ಲ ಡಮ್ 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 ಅಂತ.
ಹ್ಮ್ ತಲೆಯಲ್ಲಿರೋ ಹುಳ ಹುಳ ಎಲ್ಲ ಟಮಟೆ ತಕೊಂಡು ಹೊಡಿತಾವೆ ಇವಳಿಗೆ. ಕಪಿ.
ಏನಾಯಿತು ಅಂದರೆ ಫ್ರೆಂಡ್ಸ್, ಸ್ಟಾರ್ಟಿಂಗ್ ನಮ್ಮ ಸುಬ್ಬುಗೆ ಒಂದು ಸ್ವಲ್ಪ ಕೆಮ್ಮು ಬಂತು.
ಹ್ಮ್
ಆಮೇಲೆ ಅವತ್ತು ರಾಮನಗರಕ್ಕೆ ಹೋಗಿದ್ವಲ್ಲ, ಅವತ್ತು ನಂಗೆ ಒಂದು ಸ್ವಲ್ಪ ಗಂಟ್ಲು ಇಚ್ಚಿಂಗ್ ಸ್ಟಾರ್ಟ್ ಆಯಿತು. ಅವತ್ತು ಬಂದಿದ್ದು ಇನ್ನೂ ಹೋಗಿಲ್ಲ, ಒಂದು ವಾರ ಆಗ್ತಾ ಬಂತು ಇನ್ನೇನು ಕೆಮ್ಮು.
ಆವಾಗೇನೆ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ತಗೊಂಡ್ರೆ ಮೇಲಾಯ್ತದೆ, ಬೇರೆಯವರು ನೆಮ್ಮದಿಯಾಗಿ ಇರ್ತಾರೆ. ಇವಳು ಇವಳು ನನ್ಗೆ ಹತ್ಸೋ ಗಂಟ್ಲು ಇವಳಿಗೆ ನೆಮ್ಮದಿ ಇಲ್ಲ, ಇವಳಿಂದ ನನಗೆ.
ನಮ್ಮ ಮನೇಲಿ ಏನಂದರೆ ತಿಂಗಳು ಒಂದ್ಸರಿ ನನಗೋ ಇಲ್ಲ ಯಶುಗೋ ನಮ್ಮ ಮನೆಯವ್ರಿಗೋ ಬಂದೇ ಬರುತ್ತೆ ಫ್ರೆಂಡ್ಸ್.
ಹ್ಮ್
ಅದು ಯಾಕೋ ಗೊತ್ತಿಲ್ಲ, ನನಗೆ ಒಂಥರ ರಾತ್ರೆಲ್ಲ ಫುಲ್ ಒಳ್ಳೆ ಹುಚ್ಚಿ ಥರ ಸುತ್ತಾಡ್ಬಿಟ್ಟಿದ್ದೀನಿ ಮನೆ ಫುಲ್, ನಿದ್ದೆ ಬರ್ದಿರ.
ನನಗೆ ಕಡಿಮೆ, ಇವಳಿಗೆ ಜಾಸ್ತಿ.
ಅದರಲ್ಲಿ ಅದೊಂದು ಅದದು ನಮ್ಮ ಮನೇಲಿ ಒಂದು ಐತಲ್ಲ, ಅದ್ರದ್ದೊಂದು ಕಾಟ ನನಗೆ.
ಚುಬ್ಬ ಚುಬ್ಬ ಚುಬ್ಬ.
ಅಷ್ಟೇ ಫ್ರೆಂಡ್ಸ್, ತುಂಬ ಜನಕ್ಕೆ ನಾನು ರಿಪ್ಲೈ ಕೊಡೋಕ್ಕಾಗ್ತಾಯಿಲ್ಲ, ವ್ಲಾಗ್ಸು ಕರೆಕ್ಟಾಗಿ ಮಾಡೋಕ್ಕಾಗ್ತಾಯಿಲ್ಲ.
ಯಾಕೆ
Because of ಎರಡು ದಿನದಿಂದ ಮಲಗೇ ಇದ್ದೀನಿ. ಇನ್ನು ನಿದ್ದೆ ಮಾಡಬೇಕು ಅಂತಲೇ ಅನಿಸುತ್ತೆ, ನಿದ್ದೆ ಬರ್ತಾನೇ ಇರುತ್ತೆ, ಮಲಗೇ ಇರಬೇಕು ಅಂತ ಅನಿಸುತ್ತೆ.
ಟ್ರೀಟ್ಮೆಂಟ್ ತಗೋಬೇಕು ತಾನೆ?
ಮನೆ ಮನೇಲಿ ಕರ್ಕೊಂಡು ಹೋಗಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ.
ಹ್ಞೂ ನಾನು ಕರ್ಕೊಂಡೋಗಲ್ಲ.
ಮತ್ತು ನಮ್ಮ ಮನೆಯವರು ಹೊಸ ಫೋನ್ ತಗೊಂಡಿದ್ದಾರೆ, ಹೊಡ್ದಾಕ್ಬಿಟ್ಟು ಪ್ರೀ ಪ್ಲ್ಯಾನ್ ಮಾಡಿಬಿಟ್ಟು ಹೊಸ ಫೋನ್ ತಗೊಂಡಿದ್ದಾರೆ.
ಹ್ಞೂ
ಯಾವುದಪ್ಪ ಇದು phone?
Samsung S twenty three
ಎಷ್ಟು?
forty three forty two.
Forty two forty three. ಆನ್ಲೈನಲ್ಲೇ ತಗೊಂಡಿದ್ದು. ಇಲ್ಲೆಲ್ಲ ಕೇಳಿದ್ರು ಅವ್ರಿಗೆ.
ಇಲ್ಲೆಲ್ಲ ಫಾರ್ಟಿ ಏಯ್ಟ್ ಫಿಫ್ಟಿ ಹಿಂಗೆ ಹೇಳ್ತಾರೆ.
ಹ್ಞೂ
ಆನ್ಲೈನ್ ಕಡಿಮೆ ಇತ್ತು, ಆಫರ್ ಇತ್ತು. ಆಮೇಲೆ ಹಳೆ ಮೊಬೈಲ್ ಎಕ್ಸ್ಚೇಂಜ್ ಮಾಡಿದೆ,
ಹ್ಞೂ ನೋಡಿದು
ಎಕ್ಸ್ಚೇಂಜ್ ಮಾಡ್ಬಿಟ್ಟು ಇದು ತಗೊಂಡೆ.
ಒಡೆದೋಗಿತ್ತಲ್ಲ, ಅದು ಎಕ್ಸ್ಚೇಂಜ್ ಮಾಡಿದ್ರು. ಡಿಸ್ಪ್ಲೇ ಡಿಸ್ಪ್ಲೇ ಇಲ್ಲೇ ಹಾಕ್ಸಿದ್ವಿ ಲೋಕಲಲ್ಲೇ.
ಹ್ಞೂ
ಸೊ ಅದನ್ನು ಎಕ್ಸ್ಚೇಂಜ್ ಮಾಡಿಬಿಟ್ಟು ಇದನ್ನು ತಗೊಂಡ್ರು.
ಹ್ಞೂ
ಅದೇ ಪ್ರೀ ಪ್ಲ್ಯಾನ್.
ಪ್ರೀ ಪ್ಲ್ಯಾನ್ ಅದು ನಿನ್ನಿಂದ.
ಹ್ಞೂ ಎಲ್ಲ ನಾನೇ ಗುರು.
ಹ್ಞೂ
ಸೊ ಇಷ್ಟೇ ಫ್ರೆಂಡ್ಸ್, ನನಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಶುಗೆ ಇವತ್ತು ಸ್ಕೂಲ್ ರಜಾ. ನಮ್ಮೂರಲ್ಲಿ ಜಾತ್ರೆ, ಮೇಡ್ನಳ್ಳಿ ಜಾತ್ರೆ ಹೋಗಬೇಕು ಅಂತ ಆಸೆ. ಬಟ್ ಈ ಥರ ಹೊಯ್ಕೊಂಡು ಹೆಂಗೆ ಹೋಗೋದು ಅಂತ ಅದೊಂದು ಯೋಚನೆ ಮಾಡ್ತಾಯಿದ್ದೀನಿ. ಒಂಥರ ಮಲ್ಗಿ ಎದ್ದಿರಂಗೆ ಕಾಣಿಸುತ್ತೆ ಒಂಥರ ಎಲ್ಲ. ಪಾಪ ನಮ್ಮ ಅತ್ತೆಗೂ ಜಾಸ್ತಿ ಹುಷಾರಿಲ್ಲ.
ಪಾಪ ಅಮ್ಮನ್ಗೆ ಹುಷಾರು.
ನಮ್ಮ ನಮ್ಮ ಮನೇಲಿ ಜಾಸ್ತಿ ನಮ್ಮ ಅತ್ತೆಗೂ ಹುಷಾರಿಲ್ಲ. ಅದಾದಮೇಲೆ ಸೆಕೆಂಡ್ ಜಾಸ್ತಿ ನನಗೆ. ನಮ್ಮ ಮನೆಯವ್ರಿಗೆ ನೆನ್ನೆ ಮಧ್ಯಾಹ್ನ ಸ್ಟಾರ್ಟ್ ಆಗಿತ್ತು ಅಲ್ವಾ ರೀ? ನಿಮಗೆ ನೆನ್ನೆ ಮಧ್ಯಾಹ್ನ ಸ್ಟಾರ್ಟ್ ಆಗಿತ್ತು.
ನೆನ್ನೆ ಮಧ್ಯಾಹ್ನ ಸ್ಟಾರ್ಟ್ ಆಯ್ತು.
ಯಾಕೆ ಹೇಳಿ?
ಯಾಕೆ ಅಂದ್ರೆ ನಿನ್ನಿಂದ.
ಬಿಸಿಲಲ್ಲಿ ಹೋಗ್ಬಿಟ್ಟು ಬಂದ್ರಲ್ಲ, ಅದಕ್ಕೆ ಆವಾಗೇ ಜಾಸ್ತಿ
ಏನಿಲ್ಲ, ಮೊನ್ನೆಯಿಂದನೂ ಒಂದು ಸ್ವಲ್ಪ ಗಂಟ್ಲು ಇನ್ಫೆಕ್ಷನ್ ಥರ ಇತ್ತು.
ಇತ್ತು. ಬಟ್
ನಿನ್ನೆ ಹೆವಿ ಆಯ್ತು ಅಷ್ಟೆ.
ಕೆಮ್ಮಿದ್ರೆ ಫುಲ್ಲು ತಲೆಯೆಲ್ಲ ನೋವು ಬಂದ್ಬಿಡುತ್ತೆ.
ಕೆಮ್ಮಿ ಕೆಮ್ಮಿನೇ ತಲೆನೋವು ಬರುತ್ತೆ.
ಆಮೇಲೆ ಮಲಗಿದ್ರೆ ತಲೆ ಒಳಗಡೆ ಡುಮ್ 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 ಅನ್ನುತ್ತೆ.
ಏನು ಕೆಲಸ ಮಾಡಕ್ ಮೂಡಿರಲ್ಲ. ಡುಮ್ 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 ಅಂತ.
ಹ್ಞೂ ನನಗೆ ಇವಾಗ ಒಂದು ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ತಗೋಬೇಕು ಅಂತ ಇದ್ದೀನಿ. ಒಂದು ಒಂದು ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ತಗೊಂಡು ಸ್ವಲ್ಪ ಹೊತ್ತು ಮಲ್ಕೋಬೇಕು ಅಂತ ಇದ್ದೀನಿ. ಬಟ್ ಸ್ಟಿಲ್ ವ್ಲಾಗ್ ಪೋಸ್ಟ್ ಮಾಡೋಣ ಅಂತ ಹೇಳಿ ಒಂದು ವ್ಲಾಗ್ನ ಎಡಿಟ್ ಮಾಡಿದೆ. ಇವಾಗ ಬರೀ ಮಲ್ಕೊಂಡಿರೋ ಮಲ್ಕೊಂಡೇ ಇರಬೇಕು ಅಂತೇಳಿ ವ್ಲಾಗ್ ಎಡಿಟ್ ಮಾಡಿದೆ. ತುಂಬ ಜನಕ್ಕೆ ರಿಪ್ಲೈ ಕೊಡೋದು ಟ್ರ್ಯಾಕಿಂಗ್ I D ಇಲ್ಲ ನನ್ನ ಹತ್ರ ಅಟ್ ಪ್ರೆಸೆಂಟ್. ನನ್ನ ಶಾಪ್ಗೆ ಹೋಗಿ ಎರಡು ಮೂರು ದಿನ ಆಗೋಯ್ತಲ್ಲ. ಸೊ ಟ್ರ್ಯಾಕಿಂಗ್ I D ಸಿಕ್ಕ ಮೇಲೆ ರಿಪ್ಲೈ ಮಾಡ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಮೇ ಬಿ ನಾನು ಇಷ್ಟು ಈ ವ್ಲಾಗ್ ಹಾಕೋಷ್ಟರಲ್ಲಿ ಆಲ್ರೆಡಿ ಮಾಡಿರ್ತೀನಿ ಅಷ್ಟೇ ಫ್ರೆಂಡ್ಸ್. ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಿಗ್ತೀನಿ. So friends, welcome back. So ಇವತ್ತು ನಾನು ಶಾಪಿಗೆ ಬಂದೆ. ಸ್ವಲ್ಪ ಹೆಡ್ ಮಸಾಜ್ ಮಾಡಿಸ್ಕೊಂಡೆ, ತಲೆನೋವಿತ್ತು ಅಂತ ಹೇಳಿ. ಹಾಗೆ ಇವಾಗ ಒಂದು ಕ್ಲೀನಪ್ ಮಾಡಿಸ್ಕೊಳ್ಳೋಣ ಅಂತ ಇದ್ದೀನಿ. ನಾನು ಕ್ಲೀನಪ್ ಎಲ್ಲ ಸ್ವಲ್ಪ ರೇರ್ ಮಾಡಿಸ್ಕೊಳ್ಳೋದು, ಅಂದರೆ ಯಾವಾಗೋ ಒಂದು ಸರಿ. ಇವಾಗ ಸ್ವಲ್ಪ ರೀಸೆಂಟಾಗಿ ಒಂದು ಫಂಕ್ಷನ್ ಇರೋದ್ರಿಂದ ಸೊ ಕ್ಲೀನಪ್ ಮಾಡಿಸ್ಕೊಳ್ಳೋಣ. ಮತ್ತು ನನಗೆ ಇಲ್ಲಿ ನೋಸ್ ಏರಿಯಾದಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ಇತ್ತು ಸ್ವಲ್ಪ ಸ್ವಲ್ಪ ಸ್ವಲ್ಪ. ಅದು ತುಂಬ ದಿನ ಆಗಿತ್ತು, ಒಂಥರ ಬ್ಲ್ಯಾಕ್ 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 ಪ್ಯಾಚಸ್ ಥರ. ಅಂದರೆ ಜಾಸ್ತಿ ಇಲ್ಲ, ನೋ ಕಾಣಿಸೋ ಥರ ಇಲ್ಲ, ಬಟ್ ತೀರಾ ಹತ್ರದಿಂದ ಅಬ್ಸರ್ವ್ ಮಾಡಿದ್ರೆ ಕಾಣುತ್ತೆ. ಸೊ ಅದಕ್ಕೆ ಅದನ್ನು ರಿಮೂವ್ ಮಾಡಿಸ್ಬೇಕು ಅಂತೇಳಿ ಇವಾಗ ಕ್ಲೀನಪ್ ಮಾಡಿಸ್ಕೊತಾ ಇದ್ದೀನಿ. ನಮ್ಮ ಪಾರ್ಲರಲ್ಲಿ ಗೋಲ್ಡ್ ಕ್ಲೀನಪ್ ಇವತ್ತು ಮಾಡಿಸ್ಕೊತಾ ಇರೋದು. ಸೊ ಕ್ಲೀನಪ್ ಮಾಡಿಸ್ಕೊಂಡು ಮನೆಗೆ ಹೋಗ್ತೀನಿ. ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದೆ, ತುಂಬ ದಿನ ಆಗಿತ್ತು ಅಂತ ಹೇಳಿ. ಒಂದೆರಡು ವೀಡಿಯೋಸ್ ಮಾಡೋಣ ಅಂದ್ಕೊಂಡೆ, ಬಟ್ ಹುಷಾರಿಲ್ವಲ್ಲ ಆಗಲ್ಲ ಅಂದ್ಬಿಟ್ಟು ಹಾಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಜಸ್ಟು ಕ್ಲೀನಪ್ ಮಾಡಿಸ್ಕೊತೀನಿ, ತೋರಿಸ್ತೀನಿ ಕ್ಲೀನಪ್ ಮಾಡಿಸ್ಕೊಳ್ಳೋದನ್ನ.
ಗೋಲ್ಡ್ ಕ್ಲೀನಪ್ ಇದು. ಅಂದರೆ ಇದರಲ್ಲಿ ಫೇಶಿಯಲ್ಗಿಂತ ಸ್ವಲ್ಪ ಸ್ಟೆಪ್ಸ್ ಕಡಿಮೆ ಇರುತ್ತೆ. ಸಿಂಪಲಾಗಿ ಮಾಡಿಸ್ಕೋಬೇಕು ಅನ್ನೋರಿಗೆ ಇದು ಚೆನ್ನಾಗಿರುತ್ತೆ ಅಷ್ಟೇ. ಸೊ ನಾನು ಫೇಶಿಯಲೆಲ್ಲ ಮಾಡಿಸ್ಕೊಳ್ಳಲ್ಲ ಯೂಶ್ವಲಿ, ಕ್ಲೀನಪ್ಪೇ. ಫ್ರೂಟ್ ಕ್ಲೀನಪ್ ಮಾಡಿಸ್ಕೋಬೋದು, ಗೋಲ್ಡ್ ಕ್ಲೀನಪ್, ಡೈಮಂಡ್ ಕ್ಲೀನಪ್ ಎಲ್ಲ ಮಾಡಿಸ್ಕೋಬೋದು. ಸೊ ನಾನಿವತ್ತು ಗೋಲ್ಡ್ ಕ್ಲೀನಪ್ ಮಾಡಿಸ್ಕೋತಾ ಇದ್ದೀನಿ. ನಾನು ಮೇ ಮೇನ್ಲಿ ಮಾಡಿಸ್ಕೋತಾ ಇರೋದು ಈ ಬ್ಲ್ಯಾಕ್ ಹೆಡ್ಸ್ನ ರಿಮೂವ್ ಮಾಡೋಕ್ಕೆ ಅಷ್ಟೇ. ಓಕೆನಾ, ಬನ್ನಿ ತೋರಿಸ್ತೀನಿ.
ಸ್ಪೆಷಲಿ ಸಮ್ಮರ್ ಆಗಿರೋದ್ರಿಂದ ಸ್ಕಿನ್ ಆದಷ್ಟು ಹೈಡ್ರೇಟೆಡ್ ಆಗಿ ಹಾಗೆಯೇ ಫರ್ಮಾಗಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನಗೆ ಸ್ವಲ್ಪ ಬ್ಯುಸಿ ಇದ್ರೂ ಒಂದು fifteen to twenty minutes cleanup ಹಿಡಿಯುತ್ತೆ. ಬಟ್ it's okay, ನಾನು ಇರೋ ಜಾಗದಲ್ಲೇ ನಾವು ಮಾಡಿಸ್ಕೋಬೋದಾಗಿರೋದ್ರಿಂದ ಕ್ಲೀನಪ್ ಎಲ್ಲ ನಾನು ಮಾಡಿಸ್ಕೋತೀನಿ. ನಾನು ಒಂದು ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ ಆಗಿತ್ತು ಕ್ಲೀನಪ್ ಮಾಡಿಸಿ. ಸೊ ಫೈನಲಿ ಇವತ್ತು ಏನಾದರೂ ಸ್ಕಿನ್ ಸ್ವಲ್ಪ ಪ್ಯಾಂಪರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಗೋಲ್ಡ್ ಕ್ಲೀನಪ್ ಮಾಡಿಸ್ಕೊತಾ ಇದ್ದೀನಿ. ಸೊ ಮಸಾಜ್ ಮಾಡೋದ್ರಿಂದ ಸ್ಕಿನ್ನಲ್ಲಿ ಆಗುವಂಥ ರಿಂಕಲ್ಸ್ ಮತ್ತು ಸ್ಯಾಗಿಂಗ್ ಸ್ಯಾಗಿಂಗ್ ಸ್ಕಿನ್ ಏನಿರುತ್ತೆ ಅದನ್ನು ಕೂಡ ಅವಾಯ್ಡ್ ಮಾಡ್ಬೋದು. ಸ್ಯಾಗ್ ಆಗೋದನ್ನು ಅಂದರೆ ಜೋತು ಬೀಳೋದು ಅಂತಾರಲ್ಲ, ಅಥವಾ ನೆರಿಗೆಗಳು ಫಾರ್ಮ್ ಆಗೋದು, ಸೊ ಇದನ್ನೆಲ್ಲ ಅವಾಯ್ಡ್ ಮಾಡ್ಬೋದು ಮಸಾಜ್ ಮಾಡಿಸ್ಕೊಳ್ಳೋದ್ರಿಂದ. ಸೊ ನಾನು ಸ್ಟ್ರೆಸ್ಡ್ ಅಂತ ಅನಿಸ್ತಾ ಇದ್ದರೆ ಅಥವಾ ಕಣ್ಣು ತುಂಬ ಉರಿ ಉರಿ ಆಗೋಗ್ಬಿಡುತ್ತೆ ನನಗೆ ಸ್ಟ್ರೆಸ್ ಆದಾಗ, ಮತ್ತು ತಲೆನೋವು ಅಂತ ಅನಿಸ್ತಾ ಇದ್ದರೆ ಅವಾಗೆಲ್ಲ ಹೆಡ್ ಮಸಾಜ್ ಮಾಡಿಸ್ಕೋತೀನಿ ಮತ್ತು ಕ್ಲೀನಪ್ ಮಾಡಿಸ್ಕೋತೀನಿ. ಸೊ that ನಂಗೊಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಎವ್ರಿ ಡೇ ನೀವು ಕ್ಲೆನ್ಸಿಂಗ್ ಮಿಲ್ಕಲ್ಲಿ ಫೇಸ್ನ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಅಥವಾ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಫೇಸ್ ಕಂಪ್ಲೀಟಾಗಿ ಡರ್ಟ್ ಆ್ಯಂಡ್ ಇಂಪ್ಯೂರಿಟೀಸಿಂದ ಮುಕ್ತವಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ಕಿನ್ ಅಂತಲೇ ಹೇಳ್ಬೋದು. ಸೊ ಹಾಗೆ ಸಮ್ಮರಲ್ಲಿ ಆದಷ್ಟು ಹೈಡ್ರೇಟೆಡ್ ಆಗಿರಿ. ಫ್ರೂಟ್ಸು ಮತ್ತು ಲಿಕ್ವಿಡ್ ಕಂಟೆಂಟ್ ತುಂಬ ಚೆನ್ನಾಗಿ ಬಾಡಿಗೆ ಸೇರಿಸ್ತಾ ಇರಬೇಕು. ಹಾಗೆಯೇ ಆದಷ್ಟು ಸ್ಕಿನ್ನ ಹೈಡ್ರೇಟೆಡ್ ಆಗಿ ಇರಬೇಕು ಅಂತ ಹೇಳಿದ್ರೆ ನೀವು ಹೆಚ್ಚು ಹೆಚ್ಚು ಗ್ರೀನ್ ಲೀಫಿ ವೆಜಿಟೇಬಲ್ಸ್, ಫ್ರೂಟ್ಸ್, ಹಾಗೆ ಜ್ಯೂಸ್ಗಳು. ನಾನಂತೂ ಇವಾಗ ಜಾಸ್ತಿ ಜ್ಯೂಸ್ಗಳು ಕುಡಿತಾ ಇದ್ದೀನಿ. ಸೊ ಜ್ಯೂಸ್ಗಳು ಮತ್ತು ನೀರು, ಪ್ಲೇನ್ ವಾಟರ್ ಇದನ್ನೆಲ್ಲ ಜಾಸ್ತಿ ತಗೋಬೇಕು. ಸೊ that ನಮ್ಮ ಸ್ಕಿನ್ ಹೆಲ್ದಿ ಆಗಿರುತ್ತೆ. ಬೇಸಿಗೆನಲ್ಲಿ ಆಗುವಂಥ ಡಿಹೈಡ್ರೇಷನ್ನ ಅವಾಯ್ಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ನಾನು ಸ್ಕಿನ್ಗೆ ಅವಾಗವಾಗ ಸಮ್ಮರ್ ಸ್ಪೆಷಲ್ ಸ್ಕಿನ್ ಕೇರ್ ಆ ಥರ ಎಲ್ಲ ಮನೇಲೂ ಮಾಡ್ಕೋತಾ ಇರ್ತೀನಿ ಟೈಮ್ ಸಿಕ್ದಾಗೆಲ್ಲ. ಸೊ ಈಗ ಸಮ್ಮರಲ್ಲಿ ಮಾಡ್ಕೊಳ್ಳೋವಂಥ ಅಂದರೆ ನಾನು ತಗೊಳ್ಳೋವಂಥ ಸಮ್ಮರ್ ಸ್ಕಿನ್ ಕೇರ್ ಸ್ಟೆಪ್ಸ್ ಏನು ಫಾಲೋ ಮಾಡ್ತೀನಿ ಅಥವಾ ಪ್ರಿಕಾನ್ಷಸ್ ಪ್ರಿಕಾಷನ್ಸ್ ಏನು ಫಾಲೋ ಮಾಡ್ತೀನಿ ಅದನ್ನೆಲ್ಲ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೀನಿ. ಸೊ ಇಲ್ಲಿ ಫಸ್ಟು ಕ್ಲೆನ್ಸಿಂಗ್ ಆಗುತ್ತೆ, ಆಮೇಲೆ ಸ್ಕ್ರಬ್ ಆಗುತ್ತೆ. ಸ್ಕ್ರಬ್ ಆದಮೇಲೆ ಡೈರೆಕ್ಟಾಗಿ ಸ್ಟೀಮ್ ಮಾಡಬೇಕು. ಸ್ಟೀಮ್ ಮಾಡೋದ್ರಿಂದ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಒಂದು ಫೈವ್ ಮಿನಿಟ್ಸ್ ಸ್ಟೀಮ್ ತಗೋತಾ ಇದ್ದೀನಿ ನಾನು, ನೋಡ್ಬೋದು. ಸೊ ಆಫ್ಟರ್ that ಮತ್ತೆ ಫೇಸ್ ಪ್ಯಾಕ್ ಇರುತ್ತೆ. ಫೇಸ್ ಪ್ಯಾಕ್ ಆದಮೇಲೆ ಡೈರೆಕ್ಟ್ ಫೇಸ್ ವಾಶ್ ಅಷ್ಟೇ. So only three four steps ಇರುತ್ತೆ, ಒಳ್ಳೆ ಎಫೆಕ್ಟ್ಸ್ ಇರುತ್ತೆ ಕ್ಲೀನಪ್ಪಲ್ಲಿ. ನೆಕ್ಸ್ಟ್ ಬಂದು ಜಾತ್ರೆ ಅಂತ ಹೇಳಿದೆ ನಾನು ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ. ಸೊ ಜಾತ್ರೆಗೆ ಯಶುನ ನಮ್ಮ ಮಾವ ಕರ್ಕೊಂಡು ಹೋಗಿದ್ರು ನಾವು ಶಾಪ್ಗೆ ಹೋದ್ಮೇಲೆ. ಸೊ ಈ ಸರಿ ನಾವು ಕರ್ಕೊಂಡು ಹೋಗುವಂಥ ಏನು ನೆಸೆಸಿಟಿ ಏನು ಇರಲಿಲ್ಲ, ನಮ್ಮ ಮಾವನೇ ಕರ್ಕೊಂಡೋಗಿ ಎಲ್ಲ ಕೊಡ್ಸ್ಕೊಬಿಟ್ಟು ಬಂದಿದ್ದರು. ಸೊ ಅದಕ್ಕೆ ನಾವು ಬರೋ ರೋಡಲ್ಲೇ ಜಾತ್ರೆ ತುಂಬ ರಶ್ ಇತ್ತು, ತುಂಬ ಜನ ಸೇರಿದರು. ಬೆಳಗ್ಗೆಯಿಂದನೂ ನಡೆಯುತ್ತೆ. ಸೊ ನೈಟ್ ಆದರೂ ಇಷ್ಟು ಜನ ಇದ್ದರು. ಸೊ ಅದನ್ನು ನಾನು ಕ್ಯಾಪ್ಚರ್ ಮಾಡಿಕೊಂಡೆ.
ಮಾವು ಚೇನ್ ತಗೊಂಡ್ರಾ?
ಹ್ಞೂ ಇನ್ನೂ ಇಲ್ಲಮ್ಮ, ಇವತ್ತು ಹೋಗೋಣ ಅಂತ ಇದ್ದೀವಿ.
ಅವತ್ತು ಯಾಕೆ ತಗೊಳ್ಳಿಲ್ಲ?
ಆವತ್ತು ದುಡ್ಡು ಸೆಟ್ ಆಗಿರ್ಲಿಲ್ಲ, ಅದಕ್ಕೆ ನೋಡ್ಕೊ ಬಂದಿದ್ದ.
ನೋಡ್ಕೊ ಬಂದಿದ್ವಿ. ಒಂದು ಅರವತ್ತೈದು ಗ್ರಾಮ್ ಒಂದು ಒಂದು ಎರಡು ನಮ್ಮ ಅತ್ತೆಗೆ ಇಷ್ಟ ಆಗಿತ್ತು.
ಎಪ್ಪತ್ತೈದು ಗ್ರಾಮ್ ಹ್ಞೂ
ಸೊ ಒಂದು ಸಾರಿ ಇನ್ವೆಸ್ಟ್ ಮಾಡೋಣ ಅಂತ ಹೇಳಿ ಸ್ವಲ್ಪ ದುಡ್ಡು ಅಡ್ಜಸ್ಟ್ ಆಗಿರಲಿಲ್ಲ. ಜಸ್ಟ್ ಅವತ್ತು ನಾವು ಬರೀ ಚೇಂಜ್ ಅಂತಲೇ ಹೋಗಿರಲಿಲ್ಲ, ಬೇರೆ ಕೆಲಸ ಇತ್ತು ಹೋಗಿದ್ವಿ.
ನಾವು ಹೋಗಿದ್ವಿ.
ಹಂಗೆ ಅದು ನೋಡ್ಕೊ ಬಂದ್ವಿ. ಮತ್ತು ನಮ್ಮ ಮಾವ ಬರಬೇಕು ಫೈನಲೈಸ್ ಮಾಡೋಕ್ಕೆ, ಆಮೇಲೆ ನಮ್ಮ ಮಾವನ ಹತ್ರ ಕೇಳೋಕ್ಕಾಗಲ್ಲ. ಆಮೇಲೆ ಅಲ್ಲಿ ಫೋಟೋ ಕಳ್ಸೋಕ್ಕೆ ಅಲ್ಲಿ ಆಪ್ಷನ್ ಇರಲಿಲ್ಲ, ಅಂದರೆ ಫೋಟೋಸ್ ಅಲೌಡ್ ಇಲ್ಲ ಅಂತ ಹೇಳ್ತಾಯಿದ್ರು.
ಹ್ಞೂ
ಸೊ ಅದಕ್ಕೆ ಮಾವನ ಜೊತೆಲಿ ಕರ್ಕೊಂಡು ಹೋಗೋಣ ಅಂತ ಹೇಳಿ ನಾವು ನೋಡ್ಕೊಂಬಂದ್ವಿ.
ಹ್ಞೂ ಏನಪ್ಪ? ಹ್ಞೂ
ಇವತ್ತು ತಗೋತಾರೆ. ತಗೋತಿರೋ ರೀಸನ್ ಏನಂದರೆ ಚೈನ್ ಕಟ್ಟಾಗ್ಬಿಟ್ಟಿದೆ, ಅದಕ್ಕೋಸ್ಕರ ಅಷ್ಟೆ.
ಚೈನ್ ಕಟ್ಟಾಗೈತೆ, ಅದಕ್ಕೆ ಫೋನ್ ಬರ್ತದೆ.
ಓಕೆ ಫ್ರೆಂಡ್ಸ್, ಇವಾಗ ಬ್ರೇಕ್ಫಾಸ್ಟ್ ಬಂದು ಹುಣಸೆ ಹಣ್ಣಿನ ಚಿತ್ರಾನ್ನ ಮಾಡಿದ್ದೆ.
ವಾ
ಅದಕ್ಕೆ ನಮ್ಮ ಯಶುಗೆ ಇವತ್ತು first exam, first day of exam ಹೋದವನು. ಇಡ್ಲಿ ಮ ತಂದ್ಕೊಟ್ಟಿದ್ರು. ಅವ್ನು ಹುಷಾರಿಲ್ಲ ಪಾಪ, ನಿನ್ನೆ ಸ್ಕೂಲ್ಗೆ ಹೋಗಿರಲಿಲ್ಲ, ರಜೆ ಮಾಡಿಸಿದ್ವಿ. ಇವತ್ತು ಇಡ್ಲಿ ತಿಂದ್ಬಿಟ್ಟು ಅವನು ಹೋದ, ಹುಷಾರಿಲ್ವಲ್ಲ ಅದಕ್ಕೆ. ಸೊ ಇವಾಗ ಹೋದ ಅವನು. ನಾನು ಇಲ್ಲಿ ಹುಣಸೆ ಹಣ್ಣು ಚಿತ್ರಾನ್ನ ಮಾಡಿ ಎಲ್ಲರಿಗೂ ಬ್ರೇಕ್ಫಾಸ್ಟ್ ಕೊಟ್ಟೆ. ಇವಾಗ ನಾನು ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡಿ ರೆಡಿಯಾಗಿ ಮತ್ತು ಗೋಲ್ಡ್ ಶಾಪಿಂಗ್ಗೆ ಇವತ್ತು ಹೋಗ್ತಿದ್ದೀವಿ. ಅವತ್ತು ನೋಡ್ಕೊಂಬಂದ್ವಿ ಅಷ್ಟೇ. ಒಂದೇ ಒಂದು ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡ್ಕೊಂಡದ್ದು ಚಿಕ್ಕದು. ಸೊ ಅದನ್ನು ಅಟ್ಯಾಚ್ ಮಾಡಿರ್ತೀನಿ ಡಿಸೈನು ನೋಡಿ. ನಮ್ಮ ಅತ್ತೆಗೆ ಅದು ತುಂಬ ಇಷ್ಟ ಆಗಿತ್ತು. ಆಮೇಲೆ ಮಾಪ್ ಎಲ್ಲ ಬೇಡವಂತೆ ನಮ್ಮ ಅತ್ತೆಗೆ, ಸೈಡ್ ಮಾಪ್ ಅವೆಲ್ಲ ಇಷ್ಟ ಇಲ್ವಂತೆ. ನಾನು ಮಾಪ್ ಮಾಡಿಸ್ಕೊತಾ ಇದ್ದೀನಲ್ಲ, ನಮ್ಮ ಅತ್ತೆಗೆ ಹೇಳ್ದೆ, ನಂಗೆ ಅದು ಇಷ್ಟ ಇಲ್ಲ ಅಂದರು. ನಮ್ಮ ಅತ್ತೆ.
ಮೊಪ್ಪು ನಂಗೆ ಇಷ್ಟ ಇಲ್ಲ, ಅದಕ್ಕೆ ಬೇಡ.
ನನ್ನ ಚೈನ್ ನಮ್ಮ ಮಾವಂಗೆ ಇಷ್ಟ ಆಯಿತು,
ಹ್ಞೂ ನನಗೂ ಇಷ್ಟ ಆಯ್ತು, ನನಗೇನೋ ಮೊಪ್ಪು ಇಷ್ಟ ಆಗಲ್ಲ.
ಮೋಪ್ ಇಷ್ಟ ಇಲ್ವಂತೆ ನಮ್ಮ ಅತ್ತೆಗೆ. ಸೊ ನಂಗೆ ಮೋಪ್ ಬೇಕು ಅಂತ ಮಾಡಿಸ್ಕೊಂಡೆ. ನಮ್ಮ ಮಾವನು ತುಂಬ ಚೆನ್ನಾಗಿ ಬಂದೈತೆ,
ಇವಳು ತುಂಬ ದಿನದಿಂದ ಮಾಡಿಸ್ಕೊತೀನಿ ಅಂತಿದ್ಲು, ಮಾಡಿಸ್ಕೊಂಡೆ.
ನಮ್ಮ ಮಾವ ತುಂಬ ಚೆನ್ನಾಗಿ ಬಂದೈತೆ ಅಂದ್ರು ಅಲ್ವಮ್ಮ.
ನನಗೆ ಹೌದು.
ನನ್ನ ಚೈನ್ ತೋರಿಸ್ತೀನಿ ಆದಷ್ಟು ಬೇಗ.
ಹ್ಞೂ ಏ
ಸೊ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು.
ಪಪ್ಪ.
ಪಪ್ಪ ಆಚೆ ಏನೋ ತಿಂತಾ ಇದೆಯಾ, ನನಗೂ ಕೊಡು ಅಂತ
ಹ್ಞೂ ನಾನು ಇದು ತಿಂತಾ ಇದ್ದೆ, ವಡೆ.
ವಡೆ ತಿಂತಾಯಿದ್ರು.
ಇವನಿಗೆ ಇಡ್ಲಿ ತಿನ್ನಿಸ್ತಾ ಇದ್ದೆ.
ಓಪನ್ ಮಾಡಿಸ್ ನೋಡ್ತಾವನೆ. ಸೊ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಮತ್ತೆ ಎಷ್ಟು ಗಂಟೆಗೆ ಹೋಗೋದಮ್ಮ?
ಇಡ್ಲಿ ಇಡ್ಲಿ ಹನ್ನೊಂದು ಗಂಟೆಗೆ ಹೋಗೋಣ ಅಂದಿದ್ದೀನಿ.
ಹನ್ನೊಂದು ಗಂಟೆಗೆ ಹೋಗಿ ಇವತ್ತು ಫುಲ್ ಪಾರ್ಟಿ ಕೊಡಿಸ್ತಾರೆ, ತೋರಿಸ್ತೀನಿ ಎಲ್ಲ ನಮಗೆ.
ಹ್ಞೂ ಹ್ಞೂ
ಹ್ಞೂ ಬನ್ನಿ ಹೋಗೋಣ ಸುಬ್ಬು. ಹ್ಞೂ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್.
ಹ್ಞೂ ಅಂತೆ.
ಬಾಯ್ ಸುಬ್ಬು, ಬಾಯ್ ಬಾಯ್.
ಬಾಯ್ ಮಾಡು. ಬಾಯ್. ನೀನು ಬಾಯ್ ಮಾಡು. ಹಾಯ್.
<laughs>